ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರೋ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನಿವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಒಂದು ಸಿಂಪಲ್ಲಾಗಿ ಕಡಲೆಕಾಳು ಸಾಂಬಾರು ಹೇಗೆ ಮಾಡೋದು ಅಂತ, ಹಾಗೆ ಸಾಂಬಾರು ಮಾಡುವಾಗ ರೆಸಿಪಿನೂ ಕೂಡ ಶೂಟ್ ಮಾಡಿಕೊಂಡೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಕ್ವಿಕ್ಕಾಗಿ ತೋರಿಸ್ತೀನಿ ಏನೇನು ಹಾಕಿ ಮಾಡಿದೆ ರೆಸಿಪಿ ಅಂತ. ಈ ಸಾಂಬಾರು ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ರೈಸ್ ಮತ್ತು ಮುದ್ದೆ ಜೊತೆಗೆ ತಿನ್ನೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ ಇಂಟ್ರೆಸ್ಟ್ ಇದ್ದರೆ. ಸೊ ಸಾಂಬಾರು ಮಾಡಲಿಕ್ಕೆ ಫಸ್ಟು ನಾನು 2 ಈರುಳ್ಳಿ ಮತ್ತು 3 ಟೊಮೊಟೊನ ಈ ಥರ ಹೆಚ್ಚಿ ಇಟ್ಕೋತಿದ್ದೀನಿ ಮಿಕ್ಸಿಗೆ ಹಾಕಲಿಕ್ಕೆ. ಒಂದು ಸಣ್ಣ ಮಸಾಲಾನ ರೆಡಿ ಮಾಡ್ಕೊಬಿಡೋಣ.
ಅದಾದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋತೀನಿ. ಸೊ
ಲಾಸ್ಟಿಗೆ ಮಸಾಲೆ ರುಬ್ಕೊಳ್ಳುವಾಗ ಇದಕ್ಕೆ ಅಚ್ಚ ಖಾರದ ಪುಡಿ ಮತ್ತು ಸಾಂಬಾರು ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ನಾನು ಇದರಲ್ಲಿ ವಿಡಿಯೋದಲ್ಲಿ ತೋರಿಸಿಲ್ಲ, ಸೊ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಜೀರಿಗೆನ ಸೇರಿಸ್ಕೋತೀನಿ. ಜೀರಿಗೆ ಮತ್ತು ಒಂದು 3ರಿಂದ 4 ಲವಂಗನ ಆ್ಯಡ್ ಮಾಡ್ಕೋಬೇಕು. ಇದರಿಂದ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಆಲ್ಮೋಸ್ಟ್ ಕಾಳುಗಳ ಸಾಂಬಾರು ಈ ಥರ ಸಾಗು ಏನಾದರೂ ಮಾಡಿದಾಗ ನಾನು ಅದನ್ನು ಆ್ಯಡ್ ಮಾಡ್ಕೋತೀನಿ, ಎಕ್ಸ್ಟ್ರಾ ಫ್ಲೇವರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಸೇರಿಸ್ಕೋತೀನಿ. ನಂತರ ಇದಕ್ಕೆ ಕಾಯಿ ತುರಿ ಆ್ಯಡ್ ಮಾಡ್ಕೋಬೇಕು. ಸೊ ಈ ಕಾಯಿ ಈ ಥರ ಹೊಡ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಂಗೆ ಬರೋದಿಲ್ಲ, ಅಮ್ಮ ಹೊಡ್ಕೊಡ್ತಾರೆ ಯಾವಾಗಲೂ. ಅದು ಸಿಪ್ಪೆ ಎಲ್ಲ ಇರುತ್ತಲ್ಲ, ಹೊಡೆಯೋಕ್ಕೆ ಬರಲ್ಲ ನಂಗೆ ಅಷ್ಟು ಚೆನ್ನಾಗಿ. ಸೊ ಅಮ್ಮ ಪಾಪುನ ಎತ್ಕೊಂಡಿದ್ರು, ಅಳ್ತಾ ಇದ್ಲು ಸರು ಪಾಪು. ಅದಕ್ಕೋಸ್ಕರ ನಾನೇ ಈ ಥರ ತೆಗ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಅರ್ಧ ಹೋಳು ಕಾಯಿ ತುರಿದು ಹಾಕೋತಾ ಇದ್ದೀನಿ ಸಾಂಬಾರಿಗೆ, ಚೆನ್ನಾಗಿರುತ್ತೆ. ಸೊ ಬನ್ನಿ ತುರ್ಕೊಳ್ಳೋಣ ಕಾಯಿನ. ಆ್ಯಕ್ಚುಲಿ ಅದನ್ನು ಕಾಯಿ ತುರಿಯುವಾಗ ಈ ಥರ ಸಿಪ್ಪೆ ಎಲ್ಲ ಹಸಿ ಮಾಡ್ಕೊಂಡು ತುರಿದ್ರೆ ಚೆನ್ನಾಗಿರುತ್ತೆ. ಅದೆಲ್ಲ ಅದ್ರ ಡಸ್ಟ್ ಎಲ್ಲ ಪ್ಲೇಟ್ ಒಳಗೆ ಬೀಳೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಅರ್ಧ ಹೋಳು ಕಾಯಿ ತುರಿನ ತೊಗೊಂಡಿದ್ದೀನಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಹುಣಸೆ ಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ ಸ್ವಲ್ಪ. ಅದಾದಮೇಲೆ ಕಡಲೆಕಾಳು ನೆನೆಸಿಟ್ಕೊಂಡಿದ್ದೀನಿ. ಒಂದೆರಡು ಆಲೂಗಡ್ಡೆನ ಸೇರಿಸ್ಕೊತೀನಿ ಅದ್ರ ಜೊತೆಗೆ ಸಾಂಬಾರಿಗೆ. ಬರೀ ಎಕ್ಸ್ಟ್ರಾ ಕಡಲೆಕಾಳು ಸಾಂಬಾರು ತಿನ್ನೋದಕ್ಕಿಂತ ಅದಕ್ಕೆ ಎರಡೊಂದು ಆಲೂಗಡ್ಡೆ ಅಥವಾ ಮುಳ್ಗಾಯಿ, ಬದನೆಕಾಯಿ ಏನಾದರೂ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ರೆಡಿ ಆಯಿತು. ಇದಕ್ಕೊಂದು ಒಗ್ಗರಣೆ ಕುಕ್ಕರಲ್ಲೇ ಡೈರೆಕ್ಟಾಗಿ ಈಸಿಯಾಗಿ ಮಾಡೋದು ತೋರಿಸ್ತಿರೋದು ನಾನು. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಚಿಟಪಟ ಅನಿಸಿ ಸ್ವಲ್ಪ ಕರಿಬೇವು ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ಒಗ್ಗರಣೆಗೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೆನೆಸಿಟ್ಕೊಂಡಿರೋ ಕಡಲೆಕಾಳುನ ಫಸ್ಟು ಹಾಕ್ಕೊಂಡು ಈ ಥರ ಒಗ್ಗರಣೆ ಹಾಕ್ಕೋಬೇಕು. ಅದಾದ ನಂತರ ಕಟ್ ಮಾಡಿ ಸಿಪ್ಪೆ ಸುಲಿದು ಕಟ್ ಮಾಡಿ ಚೆನ್ನಾಗಿ ತೊಳೆದು ಇಟ್ಕೊಂಡಿರೋ ಆಲೂಗಡ್ಡೆನ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡಿರೋ ಮಸಾಲೆನೆಲ್ಲ ಸೇರಿಸಿ ಇದನ್ನು ಒಂದು 2 ಇಂದ 3 ವಿಸಲ್ ಹಾಕ್ಸಿದ್ರೆ ಸಾಕು, ಒಳ್ಳೆ ಟೇಸ್ಟಿಯಾಗಿರೋ ಸಾಂಬಾರು ರೆಡಿ ಆಗುತ್ತೆ. ಅನ್ನ ಮತ್ತು ಮುದ್ದೆ ಕೂಡ ಇದ್ರ ಜೊತೆಗೆ ಚೆನ್ನಾಗಿರುತ್ತೆ. ಸರು ಸಿರಿ ಪಾಪುಗೆ ಅವರಪ್ಪ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಲ್ಲ ನೀವು, ಡ್ರೆಸ್ ತಂದಿದ್ರು. ಸೊ ಅದಕ್ಕೆ ಕಾಂಬಿನೇಷನ್ ಆಗೋ ಥರ ನಾನು ಹೇರ್ ಬ್ಯಾಂಡ್ ತರಕ್ಕೆ ಹೇಳಿದ್ದೆ. ಸೊ ತುಂಬಾ ಕ್ಯೂಟಾಗಿದೆ, ಪ್ರಿಟಿಯಾಗಿದೆ ಹೇರ್ ಬ್ಯಾಂಡ್ ಅಂತಲೇ ಹೇಳ್ಬೋದು. ಹಬ್ಬದಲ್ಲಿ ಹಾಕ್ತೀನಿ ಅವರಿಗೆ. ಅದಾದಮೇಲೆ ಈವ್ನಿಂಗ್ ಹೊತ್ತಲ್ಲಿ ಹಸ್ಬೆಂಡು ಸ್ವಲ್ಪ ಗ್ರಾಸರಿ ಎಲ್ಲ ಖಾಲಿಯಾಗಿತ್ತು, ಹಬ್ಬಕ್ಕೂ ಸ್ವಲ್ಪ ಬೇಕಿತ್ತಂತ ಎಲ್ಲ ಲಿಸ್ಟ್ ಮಾಡ್ಕೊಂಡು ತಂದಿದ್ದಾರೆ ಡ್ಯೂಟಿಯಿಂದ ಹಾಗೆ ಬರುವಾಗ. ಸೊ ಎಲ್ಲ ತೆಗ್ದಿಡ್ತಾ ಇದ್ದಾರೆ. ನಾನು ಮತ್ತೆ ವ್ಲಾಗ್ನ ಅವಾಗ ಸ್ಟಾರ್ಟ್ ಮಾಡಲಿಲ್ಲ, ಮತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವಾಗ ಕಂಟಿನ್ಯೂ ಮಾಡಲಿಲ್ಲ. ಗ್ರಾಸರೀಸ್ ಎಲ್ಲ ತೆಗ್ದಿಟ್ಮೇಲೆ ಹಾಗೆ ಊಟ ಮಾಡಿ ಮಲ್ಕೊಂಡ್ವಿ. ಸರು ಕೂಡ ಬಿಡ್ತಾ ಇಲ್ಲ ಏನಕ್ಕೂ. ಅವಳು ಮಲಗಿದ್ದಾಗ ಫ್ರೀ ಇರೋ ಟೈಮಲ್ಲಿ ನಾನು ವ್ಲಾಗ್ನ ಶೂಟೆಲ್ಲ ಮಾಡ್ಕೋತೀನಿ ಅಷ್ಟೇ. ಸೊ ಇವತ್ತು ಬೆಳಗ್ಗೆ ಬಂದು ಮಾರ್ನಿಂಗ್ ಟಿಫನಿಗೆ ಅಂತ ನಾನು ಮೆಂತೆ ಬಾತ್ನ ಮಾಡ್ತಾಯಿದ್ದೀನಿ. ಸೊ ಇದು ಕೂಡ ತುಂಬ ಈಸಿಯೆಸ್ಟ್ ರೆಸಿಪಿ. ಇದನ್ನು ಕೂಡ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದನ್ನು ಕೂಡ ತುಂಬ ಬೇಗನೆ ಮಾಡ್ಕೊಬಿಡ್ಬೋದು. ಸೊ ಈರುಳ್ಳಿ, ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯಿ ಮತ್ತು ಮೆಂತ್ಯ ಸೊಪ್ಪನ್ನ ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಷ್ಟನ್ನು ಎಣ್ಣೆ ಹಾಕಿ ಫ್ರೈ ಮಾಡಿ ಇಟ್ಕೋಬೇಕು. ಇದು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ತುಂಬ ಟೇಸ್ಟಿಯಾಗಿರೋ ಮೆಂತೆ ಬಾತ್ನ ನಾವು ರೆಡಿ ಮಾಡ್ಕೊಂಬಿಡ್ಬೋದು. ಸೊ ಈರುಳ್ಳಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಅಷ್ಟು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿರೋ ಮೆಂತ್ಯ ಸೊಪ್ಪನ್ನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಸೊ ಆ್ಯಕ್ಚುಲಿ ಇದು ಮೆಂತ್ಯ ಸೊಪ್ಪು ಎಲ್ಲದರಲ್ಲೂ ಒಳ್ಳೆ ಫ್ಲೇವರ್ ಬರುತ್ತೆ. ಇದರಿಂದ ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ವೀಕ್ಲಿ ಒನ್ಸು ತಿಂತಾ ಇರಬೇಕು ಅಂತ ಹೇಳ್ತಾರೆ ಮೆಂತ್ಯ ಸೊಪ್ಪು. ಸೊ ಇಷ್ಟನ್ನು ಕೂಡ ಚೆನ್ನಾಗಿ ನಾನು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರಾತ್ರಿ ನೆನೆಸಿಟ್ಕೊಂಡಿರೋ ಬಟಾಣಿನೂ ಕೂಡ ಆ್ಯಡ್ ಮಾಡ್ಕೋತೀನಿ.
ಅದಾದಮೇಲೆ ನಾನು ಒಂದು ಚಿಕ್ಕದು ಬಿರಿಯಾನಿ ಮಸಾಲಾನ ಆ್ಯಡ್ ಮಾಡ್ಕೋತೀನಿ. ಇದು ಯಾವುದೇ ಬಾತ್ ಮಾಡಿದಾಗ ಅಥವಾ ಟೊಮೊಟೊ ಬಾತು ಏನಾದರೂ ರೈಸ್ ಐಟಮ್ಸ್ ಏನು ಮಾಡಿದರೂ ಇದಕ್ಕೆ ಬಿರಿಯಾನಿ ಮಸಾಲ ಆ್ಯಡ್ ಮಾಡಿದ್ರೆ ಒಳ್ಳೆ ಫ್ಲೇವರ್ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಎಲ್ಲದಕ್ಕೂ ಆಲ್ಮೋಸ್ಟ್ ಆ್ಯಡ್ ಮಾಡ್ತಾ ಇರ್ತೀನಿ, ಬಿರಿಯಾನಿಗೆ ಮತ್ತು ಟೊಮೊಟೊ ಬಾತು, <clears throat> ಯಾವ ರೈಸ್ ಐಟಮ್ ಮಾಡಿದ್ರು. ಸೊ ಅದು ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಗೆ ತಗೋಬೇಕು. ಸೊ ನಾನು 2.5 ಕಪ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ 5 ಲೋಟ ನೀರು ತಗೋತಾ ಇದ್ದೀನಿ. ಸೊ ಆವಾಗ ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಲೋಟ ಅಕ್ಕಿಗೆ ಡಬಲ್ ಅಷ್ಟು ನೀರು ತಗೊಂಡ್ರೆ ಸಾಕಾಗತ್ತೆ. ಅಕ್ಕಿ ಚೆನ್ನಾಗಿ ನೀರು ಕುದಿಯುವಾಗ ಉಪ್ಪೆಲ್ಲ ನೋಡಿಕೊಂಡು ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡಿರೋ ಅಕ್ಕಿನ ಇವಾಗ ನಾನು ಸೇರಿಸ್ಕೊತಾ ಇದ್ದೀನಿ ಕುದೀತಿರೋ ನೀರಿಗೆ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ಕೋಬೇಕು. ನಾನು ಮರೆತೆ ಹೇಳೋದು, ಆಮೇಲೆ ಆ್ಯಡ್ ಮಾಡಿರಲಿಲ್ಲ. ಅದಾದಮೇಲೆ ಲಾಸ್ಟಿಗೆ ಆ್ಯಡ್ ಮಾಡಿಕೊಂಡೆ. ಇದಕ್ಕೆ ಸ್ವಲ್ಪ ಫ್ಲೇವರಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ಉಪ್ಪೆಲ್ಲ ಸರಿಯಾಗಿದೆಯಾ ಅಂತ ನೋಡಿಕೊಂಡು 2 ವಿಸಲ್ ಕೂಗಿಸ್ಕೊಬಿಟ್ರೆ ಮೆಂತೆ ಪಲಾವ್ ರೆಡಿ ಆಗುತ್ತೆ. ಸೊ ಮೆಂತೆ ಬಾತ್ ಕೂಡ ರೆಡಿ ಆಗೋಯಿತು. ಸೊ ಅದಾದಮೇಲೆ ಟೀನ ಮಾಡ್ಕೋತಾ ಇದ್ದೆ, ಟೀ ಕುಡಿಯೋಣ ಅಂದ್ಬಿಟ್ಟು. ಸೊ ಮಾರ್ನಿಂಗ್ ಹೊತ್ತಲ್ಲಿ ಟೀ ಇಲ್ಲ ಅಂದರೆ ಡೇ ಸ್ಟಾರ್ಟೇ ಆಗಲ್ಲ, ಟೀ ಇಲ್ಲ ಅಂದರೆ ಡೇ ಎಂಡೇ ಆಗೋದಿಲ್ಲ. ಸೊ ಅದು ವಿಸಲ್ ಕೂಗುವಷ್ಟರಲ್ಲಿ ಟೀ ಕುಡಿಯೋಣ ಅಂತ ಕುಡಿತಾ ಇದ್ದೀನಿ, ಟೀಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಟೀಗಿಟ್ಟು ಸರು ಪಾಪು ಅಳ್ತಿದ್ದಾಳೆ ಅಂತ ಹೋಗಿದ್ದೆ. ಸೊ ಟೀ ರೆಡಿ ಆಯಿತು, ಇವಾಗ ಕುಡಿಯೋಣ ಅಂತ ಟೀನ ಸರ್ವ್ ಮಾಡ್ತಾ ಇದ್ದೀನಿ. ಸೊ ನೀವು ನಂತರ ಯಾರಾದರೂ ಟೀ ಲವರ್ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಟೀ ಎಲ್ಲ ಕುಡ್ದಿದ್ದಾಯಿತು, ಎಲ್ಲರೂ ಡ್ಯೂಟಿಗೆ ಹೋಗಿದ್ದಾಯಿತು. ಸೊ ಸ್ವಲ್ಪ ಪಾತ್ರೆಗಳೆಲ್ಲ ಇದ್ವು ಸಿಂಕಲ್ಲಿ, ಸೊ ವಾಶ್ ಮಾಡಿಬಿಡೋಣ ಅಂತ ವಾಶ್ ಮಾಡ್ತಾಯಿದ್ದೀನಿ. ಸರು ಸಿರಿ ಆಟ ಆಡ್ತಾಯಿದ್ರಲ್ವ, ಸೊ ಅಷ್ಟರೊಳಗೆ ಸ್ವಲ್ಪ ಎಲ್ಲ ನೀಟ್ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಸೊ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆಯಾ ಇಲ್ವಾ ಅಂತ ನನಗೆ ಒಂದು ಲೈಕ್ ಮಾಡಿ ತಿಳಿಸಿ, ಹಾಗಾದರೆ ಗೊತ್ತಾಗುತ್ತೆ ನಿಮಗೆ ರೀಚ್ ಆಗ್ತಿದೆಯಾ ಇಲ್ವಾ ಅಂತ. ಸೊ ಹಾಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸ ವ್ಯೂವರ್ಸ್ ಇದ್ದೀರಾ. ಸೊ ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾನು ಎಲ್ಲ ವ್ಲಾಗನ್ನು ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಒಂದು ಸಪೋರ್ಟ್ ಇದ್ದರೆ ಇನ್ನೂ ನನಗೆ ಒಳ್ಳೊಳ್ಳೆ ವ್ಲಾಗು ಶೂಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಪಾತ್ರೆಗಳೆಲ್ಲ ವಾಶ್ ಮಾಡಾಯಿತು, ಸ್ವಲ್ಪ ಸಿಂಕು ಹಾಗೆ ಟ್ಯಾಪ್ನೆಲ್ಲ ಕ್ಲೀನ್ ಮಾಡಿ ಸೊ ಮುಗಿಸಿದ್ದಾಯಿತು.
ಸಿರಿ ಪಾಪುದು ಡ್ರೆಸ್ ನೋಡಿ ಫ್ರೆಂಡ್ಸ್, ಹೇಗಿದೆ. ಅವರಪ್ಪ ಫ್ರಾಕ್ ಅಂತ ತರಿಸಿದ್ದಾರೆ. ಸಿರಿಗೆ ನೋಡಿದ್ರೆ ಇದು ನೈಟಿ ತರ ಕಾಣಿಸ್ತಾ ಇದೆ. <laughs> ನೋಡಿ, ನೈಟಿ ಹಾಕೊಂಡು ಹೇಗೆ ಮಲಗಿದಾಳೆ. <laughs> ಹೇಗಿದೆ ಕಾಮೆಂಟ್ಸ್ ಮಾಡಿ ತಿಳಿಸಿ. ಇವಾಗ ಸರು ಪಾಪುದು ತೋರಿಸ್ತೀನಿ, ಅವಳಿಗೆ ಹಾಕಿಸ್ಬೇಕು ಇವಾಗ. ಸರಿ ಯಾಕ ಇಲ್ಲಿ ನೋಡಿ, ಸರು ಪಾಪುದ್ ನೈಟಿ ನೋಡಿ, ನೈಟಿ ಫ್ರಾಕ್ ಹೋಗಿ ನೈಟಿ ಆಗಿದೆ. ಸೊ ಇದು ವಾಶ್ ಮಾಡಿದ್ರೆ ಚಿಕ್ಕದಾಗತ್ತೆ ಅಂತ ದೊಡ್ಡ ಸೈಜ್ ತರಿಸಿದ್ದಾರೆ ನನ್ನ ಹಸ್ಬೆಂಡು. ಇದು ನೀರಿಗೆ ಹಾಕಿ ವಾಶ್ ಮಾಡಿ ಇವತ್ತು ವೇರ್ ಮಾಡಿಸಿರೋದು, ಹಾಕ್ಸಿರೋದು. ನಾನು ನೀರಿಗೆ ಹಾಕಿದ್ಮೇಲೆ ಸಿಂಕ್ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಇದು ಸಿಂಕ್ ಏನಾಗಿಲ್ಲ. ನೋಡಿ ಹೇಗೆ ಕಾಣಿಸ್ತಿದೆ. ಇಲ್ಲಿ ನೋಡಿ ಅಮ್ಮ, ಮ್ಯಾಗ್ನೆ ನೈಟಿ ನೈಟಿ ಹಾಕ್ಕೊಂಡಿದೀಯಾ? ನೋಡಿ, ನಮ್ಮ ಸರು ಪಾಪು ಈಗಲೇ ನೈಟಿ ಹಾಕ್ಕೊಂಡಿದ್ದಾರೆ.
ತರು ಪಾಪ, ತರು ಪಾಪ.
ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಿದ್ದಾರಲ್ಲ. ಚಿಕ್ಕ ಮಕ್ಕಳಿಗೆ ಏನು ಹಾಕ್ಸಿದ್ರು ಕ್ಯೂಟಾಗೆ ಕಾಣಿಸ್ತಾರೆ. ಸೊ ಚೆನ್ನಾಗಿದೆ ಇದು ಕೂಡ. ಡೈಲಿ ವೇರಿಗೆ ಏನಾಗಲ್ಲ, ಡೈಲಿ ಶೆಕೆಲಿ ಡೈಲಿ ಹಾಕ್ಸೋಕೆ ಚೆನ್ನಾಗಿದೆ. ಪ್ಯಾಕ್ ಆಫ್ 4 ಇದು, 2 ಹಾಕ್ಸಿದ್ವಿ, ಇನ್ನು 2 ಇದೆ. ಸಂಜೆ ಆಗಿದೆ, ಇವಾಗ ಟೀ ಕುಡಿಯುವ ಸಮಯ. ಟೀ ಮತ್ತು ಬಿಸ್ಕೆಟ್ ತಿನ್ಕೊಂಡೆ. ಸರ್ ಸಿರಿ ಏನಕ್ಕೂ ಬಿಡ್ತಾ ಇಲ್ಲ, ಇಲ್ಲೇ ಕೂತಿದ್ದೀನಿ ಅವಳನ್ನ ಆಟ ಆಡಿಸ್ಕೊಂಡು. ಸಿರಿ ಮಲಗಿದ್ದಾಳೆ. ಸೊ ಇನ್ನು ಅಡುಗೆ ಪ್ರಿಪೇರ್ ಮಾಡ್ತಾರೆ ಅಮ್ಮ. ಈಗ ಟೀ ಕುಡ್ದು. ಆಯ್ ಬಾ ಅಮ್ಮ ಈ ಕಡೆ. ಆ, ಆ.